ಉಲ್ಟಾ ಎಲ್ಲ ಉಲ್ಟಾ, ಈ ಪ್ರಪಂಚನೇ ಉಲ್ಟಾ, ಇದೆಲ್ಲ ಹುಟ್ಸಿರೋ ನಾಟ, ಇಲ್ಲಿ ಹುಟ್ಟಿರೋ ನಮ್ ಕ
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಹಂಗೆ ಬಡ ಬಡ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ನಾವು ಹೊಂಟಿದ್ವಿ ಹುಬ್ಬಳ್ಳಿಗೆ, ಯಾಕಂದ್ರೆ ಟ್ಯಾಕ್ಟ್ರ್ ಸ್ವಲ್ಪ ಸಾಮಾನು ಆ ಥರದಿತ್ತು, ಅದಕ್ಕೆ ಹೊಂಟಿದ್ವಿ. ನಾವು ಯಾವಾಗಾದರೂ ಊರಿಗೆ ಹೋಗ್ಬೇಕಾರೆ ನಮಗೆ ಒಂದಲ್ಲ ಒಂದು ಕುರಿ ಹಿಂಡ ಕುಡಿಯೇ ಕೊಡ್ತಾವೆ. ನಿಮ್ಗೆ ಹೋಗೋ ದಾರ್ಯಾಗ ಒಂದು ಸ್ಪೆಷಲ್ ಬ್ರಿಡ್ಜ್ ತೋರಿಸ್ತೀನಿ ಬರ್ರಿ. ಪೊಲೀಸ್ ಗೇಟ್ ಇರೋದು ರಾವ್ ಆಗ್ಬೇಡ್ರಿ. ನೋಡ್ದ ಅರ್ಧಕ್ಕರ್ಧ ಹಚ್ಚಿ ಬ್ರಿಡ್ಜ ಕಟ್ಟಾಗಿ ಹೋಗೈತಿ, ರೋಡ ಹೋಗೈತಿ ಅರ್ಧಕ್ಕರ್ಧ. ಇನ್ನೂ ಸ್ವಲ್ಪ ಜೋರಾಗಿ ಮಳೆ ಬಂತಂದ್ರೆ ರೋಡ್ ಅಷ್ಟು ಕೊಚ್ಕೊಂಡು ಹೋಗತಿ. ಇದು ಮಾತ್ರ ಕರೈತಿ, ಅರ್ಧಕ್ಕರ್ಧ ಹೋಗೈತಿ ಒಟ್ಟು. ರೈತರಿಗೆ ಕಣ ಇರಲಿಲ್ಲ ಅಂದ್ರೆ ಏನು ಮಾಡ್ಕಾಕತಿ? ಅದ್ರ ಸಂಬಂಧ ರೋಡ್ ಬಾಜುಕ ಜಾಗ ಇರತ್ತೆ, ಅದನ್ನು ಕಣ ಮಾಡ್ಕೊಂಡ್ಬಿಡ್ತೀವಿ ನಾವು. ಮೊದ್ಲು ಯಾರು ನಾವು ಉತ್ತರ ಕರ್ನಾಟಕದವ್ರು. ಹುಬ್ಬಳ್ಳಿಗೆ ಹೆಂಗಿದ್ರೆ ಗಾಡಿ ತೊಗೊಂಡಿದ್ವಿ, ಮತ್ತು ಗಾಡಿಗೆ ಹೊಟ್ಟಿಗೆ ಕೂಳ್ಬೇಕಲ್ಲ, ಅದಕ್ಕೆ ಕೂಳು ಹಾಕ್ಸಕ್ಕಂತೀವಿ. ಅದಕ್ಕೆ ಇವು ಮನುಷ್ಯರ್ಕಿಂತ ಹೆಚ್ಚಿಗೆ ಕುಡಿತಾವೆ, ಆದ್ರೆ ಸ್ಟಡಿಯಾಗಿ ಓಡ್ತಾವೆ ಇವು. ಹಾಕ್ಸೋದ ಏಳ್ನೂರ ಹತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸಿ ಎಷ್ಟು ಬಿಲ್ಡಪ್ ಕೊಡ್ತಿಲ್ಲಪ್ಪ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಈ ಟೋಲ್ಗೇಟ್ನ್ಯಾಗ ಕೊಡೋ ರೆಸಿಪ್ಟ್ ಒಳಗೆ ಗಾಡಿ ನಂಬರ್ ಇರಂಗಿಲ್ಲ, ಆ ಟೋಲ್ಗೇಟ್ ನಂತರ ಗೇಟ ಇರಂಗಿಲ್ಲ, ಬರೀ ಕೋಲ ಕಟ್ಟಿರ್ತಾರೆ. ಗಬ್ಬೂರ್ ದ್ವಾರ ಬಾಗ್ಲ ಐತಿ. ಈ ರೋಡ್ನ್ಯಾಗ ಹೋಗ್ಬೇಕಾರೆ ಮೂವತ್ತೈದರಿಂದ ಮೂವತ್ತೆಂಟು ಸ್ಪೀಡ್ನ್ಯಾಗ ಹೊಂಟಿದ್ವಿ, ಯಾಕಂದ್ರೆ ಮುಂದೆ ನೋಡ್ರಿ ಗೊತ್ತಾಕತಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾಂ, ಕಾಣ್ತಾ ಇಲ್ಲೇ ನಿಂತಿರ್ತಾರೆ, ಕ್ಯಾಮ್ರಾ ಹಾಕೊಂಡು ನಿಂತಿರ್ತಾರೆ, ಸಿಕ್ತ ಹಾಕೊಂಡ ಬಿಡ್ತಾರೆ ಒಳಗೆ. ನಾನು ಇಷ್ಟು ದಿನ ಆತು ಈ ಬೋರ್ಡ್ ನೋಡಿದಾಗ ನನಗೇನು ಅನ್ಸ್ತದೆ, ಇವ್ರು ನನಗೆ ಹೇಳಕ್ಕೆ ಬಂದಿದ್ದು ಅಂತಾರೋ ಅಥವಾ ನೀವು ಹೇಳಕ್ಕೆ ಹೋಗ್ರಿ ಅಂತಾರೋ, ಒಂದು ಲೆಕ್ಕನ ಇರಂಗಿಲ್ಲ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಐತಿ ಇದು, ತಪ್ಪು ತಿಳ್ಕೊಬೇಡ್ರಿ. ಇದು ನಮ್ಮಣ್ಣ ಸುದೀಪ್ ಅವರು ಮಾಡಿದಂತಹ ಹುಬ್ಬಳ್ಳಿ ಪಿಕ್ಚರ್ನ್ಯಾಗ ಬರುತ್ತಲ್ಲ ರೀ ಕಮರಿಪೇಟೆ ಪೊಲೀಸ್ ಸ್ಟೇಷನ್, ಇದು ಅದು. ಹಂಗೆ ಚೆನ್ನಮ್ಮ ಸರ್ಕಲ್ದಾಗ ಹಾಸಿ ಹೊಂಟೀವಿ. ಏ ಇಲ್ಲೊಂದು ಚಿಗರಿ ಬಸ್ ಸ್ಟ್ಯಾಂಡ್ ಇತ್ತಲ್ಲೋ ಅನ್ಮಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅದನ್ನೆಲ್ಲ ತೆಗೆದು ಒಗ್ದಾರ. ಈಗ ಏನಂದ್ರೆ ಮೇಲ್ ಸೇತುವೆ ಮಾಡಕ್ಕಂತಾರ, ಏನೋ ಬಸ್ ಯಾವುದೋ ಓಡ್ತೈತಿ, ನಮ್ಗೆ ಅದ್ರ ಹೆಸ್ರು ಗೊತ್ತಿಲ್ಲ. ಇದು ಹಳೆ ಬಸ್ ಸ್ಟ್ಯಾಂಡ್ ಐತಿ. ಇದನ್ನು ಕಟ್ಟಕ್ಕೆ ಎಷ್ಟು ವರ್ಷ ತೊಗೊಂಡ್ರನ ಗೊತ್ತಿಲ್ಲ. ಹೊರಗಿಂತ್ರ ಮಾತು ನೋಡಕ್ಕೆ ಚಂದ ಕಾಣಕಂತೈತಿ, ಒಳಗೆ ಹೆಂಗೈತನ ನಾ ಅಂತ ಹೋಗಿಲ್ಲ. ಮೇಲ್ ಸೇತುವೆ ಕಾಮಗಾರಿಕೆ ಇನ್ನೂ ಚಲೋ ಐತಿ, ಯಾವ ವರ್ಷ ಮುಗಿತೈತೆ ಗೊತ್ತಿಲ್ಲ. ಇದು ಮುಗಿಯೋ ಮಟ್ಟ ಗುಂಡ್ಯಾಗ ಅಡ್ಡಾಡೋದ. ಸೀದಾ ಟ್ಯಾಕ್ಟ್ರ್ ಸಾಮಾನು ಸಿಗೋಂಥ ಅಂಗಡಿಗೆ ಹೋಗಿ ಬಡ ಬಡ ಟ್ಯಾಕ್ಟ್ರ್ ಸಾಮಾನು ತೊಗೊಂಡ್ವಿ. ಹಂಗೆ ಗೌಡಣ್ಣನ ಹೊರ ನಿಂದ್ರಿಸಿ ಒಂದು ವಿಡಿಯೋ ತೊಗೊಂಡೆ. ಅಲ್ಲಿಂತ್ರ ಸೀದಾ ಹೋಗಿ ಮಸಾಲೆ ದೋಸೆ ತಿಂದ್ವಿ. ಏನ್ಲೇ ನಿನ್ನೆರ ನಾವು ಉತ್ತರ ಕರ್ನಾಟಕದವ್ರ ಬರೀ ಹೊರಗೆ ಹೋದಾಗ ಎಗ್ ರೈಸ್ ತಿನ್ನಲಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ ಅಂತ ಹೇಳಿದ್ವಿ, ಇವತ್ತು ನೋಡ್ರೆ ದೋಸೆ ತಿನ್ನಂತೀರಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಅಂದರೆ ಇದು ಮುಂಜಾನೆ ಅವ್ನು ನಾನು ವಿಡಿಯೋ ಮಾಡ್ಕೊತೊಂಡನಿ, ಒಮ್ಮಾಗ್ಲೆ ಚಿಗುರಿ ಮೈ ಮ್ಯಾಗ ಆನೆ ಬಂದಂಗೆ ಬಂದ್ಬಿಟ್ಟತಿ. ಅವನವ್ನು ಇಲ್ಲಿ ರಾವಣಗ ಆರತಿಲಿ ಇದು ಹೋಗ್ರಿ.
ಸಂಶಿ ಕೆಳಗಿರೋ ರೈಲ್ವೆ ಬ್ರಿಡ್ಜ್ ಕೆಳಗೆ ಹಾಯಿಸಿ ನಮ್ಮ ಊರಿಗೆ ಬಂದ್ವಿ. ನಮ್ಮ ಕಾಕಾರ ಶೇಂಗಾನ ಮಿಷನ್ಗೆ ಹಾಕ್ಸಕಂತಿದ್ರು. ಆದ್ರೆ ಅವನು ಮಳೆ ಹಚ್ಚಿ ನಿಂತು ಕಟ್ಟದ ಎಲ್ಲ ಕೆಡಿಸಿ ಹೋಗಿಬಿಡ್ತು ಹಗ್ಗ. ಅವನು ನಿನ್ನೆ ಮುಕುಳಿ ಹರಿಯಂಗೆ ಮಾಡಾಗಿತ್ತು, ಆದ್ರೆ ಇವತ್ತು ಮುಕುಳಿ ಹರಿಯಂಗೆ ಮಳೆ ಏನ ಆತು. ಶೇಂಗಾಕ ತಾಟ್ಪತ್ರೆ ಹಚ್ಚೇವಿ, ಆದ್ರೆ ಮಳೆ ಕೇಳಬೇಕಲ್ಲ, ಎಲ್ಲ ತೊಯ್ದ ಹೋದವು. ಇದು ನಮ್ಮ ಕಾಕಾರ್ದ ಹಳೇದು ಆಯಲ್ ಮಿಲ್. ಸದ್ಯಕ್ಕೀಗ ಹೊಲಕ್ಕೆ ಬೇಕಾದಂಥ ಸಾಮಾನು ಅಷ್ಟೇ ಇಟ್ಟತಿ ಇದ್ರಾಗ. ಭಾಳ ಅಂದ್ರೆ ಭಾಳ ಸಾಮಾನು ಇಟ್ಟತಿ, ಹಳೆಯ ಕಾಲದ್ದು ಅದಾವು ಇದ್ರಾಗ. ದಿನ ಮಾಡ್ದಂಗೆ ಇವತ್ತು ಪಬ್ಜಿ ಲೈವ್ ಸ್ಟ್ರೀಮ್ ಮಾಡ್ತಿದ್ವಿ. ನಮ್ಮ ಮಹೇಶ್ ಫುಲ್ ಖುಷಿಯಾಗಿ ನಗಾಕಂತಿದ್ದ, ಯಾಕಂದ್ರೆ ಮಳೆ ಮತ್ತೆ ಹೊಳ್ಳಿ ಸಂಜೆಗೆ ಮತ್ತೆ ಚಲೋ ಆತು, ಬರೋಬ್ಬರಿ ಸುರಿದು ಹೋತು. ಅದಕ್ಕೆ ಇವತ್ತು ಇಷ್ಟ ವ್ಲಾಗ್ ಸಾಕಂತೇಳಿ ಸ್ಟಾಪ್ ಮಾಡಿದ್ವಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿರಿ.